ನಮಸ್ಕಾರ ಸ್ನೇಹಿತರ, ಬೆಳೆ ಹಾನಿ ಪರಿಹಾರ ಎಲ್ಲ ರೈತರ ಖಾತೆಗಳಿಗೆ ಜಮಾ ಆಗ್ತಾ ಇದ್ದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬರೀ ನಿಮಗೆ ಕೇಂದ್ರ ಸರ್ಕಾರದಿಂದ ಇದುವರೆಗೂ ಜಮಾ ಆಗ್ತಾ ಇತ್ತು, ಇನ್ಮೇಲಿಂದ ರಾಜ್ಯ ಸರ್ಕಾರದಿಂದನೂ ಕೂಡ ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡು ಜಮೆ ಆಗ್ತಾ ಇದೆ. ಸೊ ಹಾಗಾದ್ರೆ ಈ ಬೆಳೆ ಹಾನಿ ಪರಿಹಾರ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಯಾವ ರೀತಿಯಾಗಿ ಸಿಗ್ತಾ ಇದೆ ಅಂದ್ರೆ, ಕೇಂದ್ರ ಸರ್ಕಾರದಿಂದ ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿಗೆ ದುಡ್ಡು ಸಿಗ್ತಾ ಇದ್ರೆ, ರಾಜ್ಯ ಸರ್ಕಾರದಿಂದ ಇನ್ಸೂರೆನ್ಸ್ ಮಾಡಿಸದೇ ಇರಲಿ ಅಥವಾ ಮಾಡಿಸಿರಲಿ ದುಡ್ಡು ಜಮಾ ಆಗ್ತಾ ಇರುವಂಥದ್ದು. ಸುಮಾರು ಮೂವತ್ತೊಂದು ಹೆಕ್ಟರ್ಗಿಂತ ಹೆಚ್ಚಿನ ಭೂಪ್ರದೇಶಗಳು ನಮ್ಮ ರಾಜ್ಯದಲ್ಲಿ ಬೆಳೆ ಹಾನಿ ಆಗಿದೆ. ಸೊ ಹಾಗಾಗಿ ಯಾವ ಬೆಳೆಗೆ ಎಷ್ಟು ದುಡ್ಡು, ಯಾವ ಜಿಲ್ಲೆಗಳಿಗೆ ಎಷ್ಟು ದುಡ್ಡನ್ನು ಮೀಸಲಿಡಲಾಗಿದೆ, ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಎಷ್ಟೊಂದು ಫಂಡ್ ರಿಲೀಸ್ ಮಾಡಿಕೊಂಡಿದೆ. ಅದೇ ರೀತಿಯಾಗಿ ಮನೆಗಳು ಕೂಡ ಹಾನಿಯಾಗಿರುತ್ತೆ. ಅಂದರೆ ರಾಜ್ಯದಲ್ಲಿ ಬರೀ ಬೆಳೆ ಹಾನಿ ಅಷ್ಟೇ ಆಗಿರೋದಿಲ್ಲ, ಪ್ರವಾಹ ಬಂದಿರುವಂತಹ ಕಾರಣಕ್ಕಾಗಿ ಮಳೆಗಳು ಮನೆಗಳು ಕೂಡ ಕುಸಿದು ಬಿದ್ದಿರುತ್ತೆ. ಸೊ ಮನೆಗಳ ಕಟ್ಟಿಸಿಕೊಡುವಂತಹ ಕೆಲಸ ಮಾಡ್ತಾ ಇದೆ. ಅದರ ಜೊತೆಗೆ ಮನೆಯಲ್ಲಿರ್ತಕ್ಕಂತಹ ದವಸ ಧಾನ್ಯಗಳು, ಸಾಮಗ್ರಿಗಳು, ಬಟ್ಟೆಗಳು ಎಲ್ಲವೂ ಕೂಡ ಹಾಳಾಗಿರುತ್ತೆ. ಅದಕ್ಕೂ ಕೂಡ ಪರಿಹಾರ ಧನವನ್ನು ಒದಗಿಸಿಕೊಡುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನು ತರ್ತಾ ಇರ್ತೀವಿ ನೋಡಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ವಿಡಿಯೋನ ನೋಡ್ತೀರಿ ಬಹಳಷ್ಟು ಜನ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ. ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಮುಖ್ಯವಾಗಿ ನಾವು ಈ ಕೇಂದ್ರ ಸರ್ಕಾರದ ಬಗ್ಗೆ ತಿಳಿದುಕೊಳ್ಳೋಣ, ಯಾವ ಜಿಲ್ಲೆಗಳಿಗೆ ಎಷ್ಟು ದುಡ್ಡು ಬರ್ತಾ ಇದೆ ಅದನ್ನು ನೋಡ್ತಾ ಹೋಗೋದಾದರೆ, ಈಗ ಮುಖ್ಯವಾಗಿ ಯಾವ ಬೆಳೆಗಳಿಗೆ ಬರ್ತಾ ಇದೆ, ತೊಗರಿ, ಅದೇ ರೀತಿಯಾಗಿ ಸೋಯಾಬೀನು, ಹತ್ತಿ, ಬ ಭತ್ತ, ಅದೇ ರೀತಿಯಾಗಿ ರಾಗಿ, ಮೆಕ್ಕೆಜೋಳ, ಅದೇ ರೀತಿಯಾಗಿ ಹೆಸರು ಕಾಳು, ನೆಲೆಗಡ್ಡಲೆ ಇವುಗಳನ್ನು ಸೇರಿದಂತೆ ಹಲವಾರು ಬೆಳೆಗಳಿಗೆ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ. ರಾಜ್ಯದಲ್ಲಿ ಅನೇಕ ಕಡೆ ಕೂಡ ಮಳೆ ಆಗಿದೆ. ಹೋದ ವರ್ಷಕ್ಕಿಂತ ಈ ವರ್ಷ ನಾಲ್ಕರಿಂದ ಐದು ಪರ್ಸೆಂಟಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿದೆ ಅಂತೆ. ಸೊ ಹಾಗಾಗಿ ರೈತ ಬೆಳೆದಿರ್ತಕ್ಕಂತಹ ಬೆಳೆಗಳು ನಾಶ ಆಗಿಬಿಟ್ಟಿದೆ. ಅದರಲ್ಲಿ ಸಣ್ಣ ಪುಟ್ಟ ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳಿಗೆ ಫಲ ಸಿಗ್ತಾ ಇಲ್ಲ, ಸಾಲಗಳು ಆಗಿರುತ್ತೆ, ಸಾಲಗಳನ್ನು ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಈ ಕಡೆ ಬೆಳೆದಿರ್ತಕ್ಕಂತಹ ಬೆಳೆಗಳಿಗೆ ಫಲ ಇಲ್ಲದ ಕಾರಣಕ್ಕಾಗಿ ರೈತ ಸಂಕಷ್ಟಕ್ಕೀಡಾಗಿ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ಆತ್ಮಹತ್ಯೆ ಕೂಡ ಸಾಕಷ್ಟು ಕಡೆ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಇಂತಹ ಪ್ರಕರಣಗಳು ಮತ್ತೆ ಆಗಬಾರ್ದು ಅಂತ ಹೇಳೋದಾದರೆ ಸರ್ಕಾರ ಸಾಲ ಮನ್ನಾ ಮಾಡಬೇಕು ಒಂದು ಅಥವಾ ಬೆಳೆ ಹಾನಿ ಪರಿಹಾರ ಕೊಡಬೇಕು ಒಂದು. ಹಾಗಾಗಿ ಬೆಳೆ ಹಾನಿ ಪರಿಹಾರವನ್ನು ಕೊಡಲಿಕ್ಕೆ ಮುಂದಾಗಿದೆ. ಸೊ ಈಗಾಗಲೇ ಕೇಂದ್ರ ಸರ್ಕಾರದಲ್ಲಿ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಫಲಾನುಭವಿಗಳಿದ್ರಿ ಅವರಿಗೆ ಮೊದಲನೇ ಹಂತದಲ್ಲಿ ಜಮಾ ಆಗಿ ಕ್ಲಿಯರ್ ಆಗಿದೆ. ಎರಡನೇ ಹಂತದಲ್ಲಿ ನಿಮ್ಮ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಯಾರ್ಯಾರಿಗೆ ಜಮಾ ಆಗ್ತಾ ಇದೆ ದಯಮಾಡಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈಗಾಗಲೇ ಆರುನೂರ ಐವತ್ತ ಆರು ಕೋಟಿಯಷ್ಟು ಕಲಬುರಗಿಗೆ ರಿಲೀಸ್ ಆದರೆ ಗದಗಕ್ಕೆ ಎರಡು ನೂರ ನಲವತ್ತೆರಡು ಕೋಟಿಯಷ್ಟು ರಿಲೀಸ್ ಆಗಿದೆ. ಹಾವೇರಿಗೆ ನ ತೊಂಬತ್ತೈದು ಕೋಟಿಯಷ್ಟು ರಿಲೀಸ್ ಆಗಿದೆ. ಹೀಗೆ ಹಲವಾರು ಜಿಲ್ಲೆಗಳಿಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಜಮಾ ಆಗ್ತಾ ಇದೆ. ಯಾವ ಜಿಲ್ಲೆಯಲ್ಲಿ ಹೆಚ್ಚು ರೈತರಿದ್ದಾರೋ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಜಮಾ ಆಗ್ತಕ್ಕಂಥದ್ದು. ಸೊ ಹೀಗೆ ಜಂಟಿ ಸರ್ವೆ ಮಾಡಿಕೊಂಡು ಕೇಂದ್ರ ಸರ್ಕಾರದಿಂದ ಫಸಲ್ ಬಿಮಾ ಯೋಜನೆಯಲ್ಲಿ ಒಟ್ಟಾರೆಯಾಗಿ ಯಾರು ಫಲಾನುಭವಿಗಳಿದ್ದಾರೆ ಅವರಿಗೆ ಮಾತ್ರ ದುಡ್ಡು ಜಮಾ ಆಗ್ತಾ ಇತ್ತು. ಯಾರ್ಯಾರು ಇನ್ನೂ ಕೂಡ ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಾಗಿಲ್ಲ ಅದರಲ್ಲಿ ಫಲಾನುಭವಿಗಳಾಗಿ, ಯಾಕಂದರೆ ಮುಂದಿನ ವರ್ಷದಲ್ಲಿ ಈ ವರ್ಷ ನೀವು ಫಲಾನುಭವಿಗಳಾಗಲಿಕ್ಕೆ ಒಂದು ಅಪ್ಲೈ ಮಾಡಿಕೊಂಡ್ರೆ ಮುಂದಿನ ವರ್ಷದಲ್ಲಿ ಕೂಡ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೆಚ್ಚಿನ ಬರ ಬೀಳಿ, ಅಂದರೆ ಬೇಸಿಗೆಯಲ್ಲಿ ಹೆಚ್ಚಿನ ಬಿಸಿಲಿನಿಂದ ಮಳೆ ಬೆಳೆಗಳು ನಾಶ ಆದರೆ ಅದಕ್ಕೆ ಬರ ಪರಿಹಾರ ಸಿಗ್ತಾ ಇರತ್ತೆ. ಹೆಚ್ಚಿನ ಮಳೆಯಿಂದಾಗಿ ಬೆಳೆ ಹಾನಿ ಆದರೆ ಅದಕ್ಕೆ ಬೆಳೆ ಹಾನಿ ಪರಿಹಾರ ಸಿಗ್ತಿರತ್ತೆ. ಸೊ ಹೌದು, ಪ್ರತಿಯೊಬ್ಬರು ಕೂಡ ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಾಗಿ ಸುಮಾರು ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿಯಷ್ಟು ಫಂಡನ್ನು ಕೇಂದ್ರ ಸರ್ಕಾರ ರಿಲೀಸ್ ಮಾಡಿತ್ತು ನಿಮಗೋಸ್ಕರ. ಇನ್ನು ನಾವು ಸ್ನೇಹಿತರೆ ರಾಜ್ಯ ಸರ್ಕಾರದ ಬ ಕಡೆಗೆ ಬರೋಣ. ಇಲ್ಲಿ ಮುಖ್ಯವಾದ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇಲ್ಲಿ ಬೆಳೆ ಹಾನಿ ಪರಿಹಾರ ಅಷ್ಟೇ ಕೊಡ್ತಾ ಇಲ್ಲ, ಮನೆಗಳು ಕೂಡ ಹಾನಿ ಆಗಿದ್ರೆ ಅದಕ್ಕೆ ದುಡ್ಡು ಕೂಡ ಸಿಗ್ತಾ ಇದೆ, ಮನೆ ಕಟ್ಟಿಸಿಕೊಡಲಾಗ್ತಾ ಇದೆ. ಅದಕ್ಕೋಸ್ಕರನೇ ಇಪ್ಪತ್ತ್ಮೂರು ಕೋಟಿ ಹನ್ನೆರಡು ಲಕ್ಷ ಬಿಡುಗಡೆಯನ್ನ ಮಾಡ್ಕೊಂಡಿದ್ದಾರೆ. ಎಷ್ಟು? ಇಪ್ಪತ್ತ್ಮೂರು ಕೋಟಿ ಹನ್ನೆರಡು ಲಕ್ಷ ರೂಪಾಯಿಯನ್ನ ಅದು ಬಿಡುಗಡೆ ಮಾಡ್ಕೊಂಡಿರ ಮಾಡ್ಕೊಂಡಿದ್ದಾರೆ. ಇದರ ಜೊತೆಗೆ ಬಟ್ಟೆ ಮತ್ತು ಗೃಹ ಬಳಕೆಯ ವ್ಯಾಪ್ ವಸ್ತುಗಳು ಏನಾದರೂ ಕಳೆದುಕೊಂಡಿದ್ರೆ ಅಥವಾ ನಾಶ ಆಗಿದ್ರೆ ಸಾರ್ವಜನಿಕರಿಗೆ ಅದಕ್ಕೆ ಎರಡು ಕೋಟಿ ಐವತ್ತು ಲಕ್ಷವನ್ನು ಮೀಸಲಿಡಲಾಗಿದೆ. ಇನ್ನು ಹೆಚ್ಚಿನ ದುಡ್ಡು ಬೇಕಾದರೆ ಅದಕ್ಕೂ ಕೂಡ ನಾವು ಖರ್ಚು ವೆಚ್ಚ ಮಾಡಲಿಕ್ಕೆ ಸಿದ್ಧರಿದ್ದೀವಿ ಅಂತ ಸ್ಪಷ್ಟನೆಯನ್ನು ಸಿ ಎಂ ಅವರು ಕೊಟ್ಟಿದ್ದಾರೆ. ಇನ್ನು ಇದರ ಜೊತೆಗೆ ಖುಷ್ಕಿ ಜಮೀನಿಗೆ ಎರಡು ಎಂಟು ಸಾವಿರದ ಐದುನೂರು ರೂಪಾಯಿ ಪ್ರತಿಯೊಂದು ಹೆಕ್ಟರ್ಗೆ ಸಿಗ್ತಾ ಇದ್ರೆ, ಇನ್ನು ನೀರಾವರಿ ಅದಕ್ಕಿಂತ ಹೆಚ್ಚಿನ ಫಲವತ್ತತೆಯ ಭೂಮಿಗಳಿಗೆ ನೀರಾವರಿ ಭೂಮಿಗೆ ಹದಿನೇಳು ಸಾವಿರ, ಟೋಟಲ್ ಎಂಟು ಸಾವಿರದ ಐದುನೂರು ಹದಿನೇಳು ಸಾವಿರ ಪ್ಲಸ್ ಮಾಡಿದ್ರೆ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಸಿಗ್ತಾ ಇದೆ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಫಲವತ್ತತೆಯನ್ನು ಹೊಡೆದಿರ ಹೊಂದಿರತಕ್ಕಂತಹ ಹೆಕ್ಟರ್ ಅಂತಹ ಭೂಮಿಗಳಿಗೆ ಹೆಕ್ಟರ್ಗೆ ಒಂದು ಹೆಕ್ಟರ್ಗೆ ಮೂವತ್ತೈದು ಸಾವಿರದ ಐದುನೂರವರೆಗೂ ಕೂಡ ದುಡ್ಡು ಜಮಾ ಆಗಲಿದೆ ಅನ್ನುವಂತಹ ಮಾಹಿತಿ ಸೂಚನೆ ಸ್ವತಃ ಸಿ ಎಂ ಅವರು ಕೊಟ್ಟಿದ್ದಾರೆ. ಸೊ ಈಗಾಗಲೇ ಜಂಟಿ ಸರ್ವೆ ಅಂತೂ ಆಗಿದೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಹತ್ರ ಮಾತುಕತೆ ಮಾಡಿ ಇಷ್ಟೊಂದು ಫಂಡನ್ನು ರಿಲೀಸ್ ಮಾಡ್ಕೊಂಡಾಗಿದೆ. ಇನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಪ್ರಾರಂಭಿಸಲಿದ್ದಾರೆ, ಪ್ರಾರಂಭವಾಗಿಲ್ಲ, ಪ್ರಾರಂಭಿಸ್ತಾ ಇದ್ದಾರೆ. ಓಕೆನಾ? ಈ ಒಂದು ಇನ್ಫಾರ್ಮೇಷನ್ ಕೂಡ ನಿಮಗೆ ತಿಳಿಸಬೇಕಾಗಿತ್ತು, ನಾನು ತಿಳಿಸಿದ್ದೀನಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ ಇತ್ತು, ಕೊಟ್ಟಿದ್ದೀನಿ. ಈ ಒಂದು ವಿಷಯನ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮಲ್ಲಿ ಜಂಟಿ ಸರ್ವೆ ಆಗಿದ್ರೆ ನಿಮಗೂ ಕೂಡ ಜಮಾ ಆಗುತ್ತೆ. ಜಂಟಿ ಸರ್ವೆ ಆಗಿಲ್ಲ, ಬೆಳೆ ಹಾನಿ ಆಗಿದೆ ಅಂದರೆ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಡಬಹುದು. ನಿಮ್ಮ ತಾಲೂಕಿನಲ್ಲಿರುತ್ತೆ, ಅಲ್ಲಿ ಹೋಗಿ ಭೇಟಿ ಕೊಟ್ಟರೆ ನಿಮಗೆ ಜಂಟಿ ಸರ್ವೆ ಆಗುತ್ತೆ. ಅಲ್ಲಿ ದುಡ್ಡು ಎಷ್ಟು ಕೊಡಬೇಕಾಗಿರುತ್ತೋ ಅದನ್ನು ಸರ್ಕಾರ ಗಮನದಲ್ಲಿರಿಸ್ಕೊಂಡು ದುಡ್ಡು ಕೊಡುವಂತಹ ಕೆಲಸ ಮಾಡುತ್ತೆ. ಈ ಒಂದು ಇನ್ಫಾರ್ಮೇಷನ್ ಅರ್ಥ ಆಗಿದ್ದರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ.